ಕಾಣುವುದು ಸ್ಮಾರ್ಟ್ ಸಿಟಿಗಳಿಂದ ಅಲ್ಲ, ಸ್ಮಾರ್ಟ್ ಸಿಟಿಗಳಿಂದ ಅಲ್ಲ, ಸ್ಮಾರ್ಟ್ ವಿಲೇಜ್ಗಳಿಂದ ಎಂದು ಮಹಾತ್ಮ ಗಾಂಧೀಜಿಯವರ ಕನಸನ್ನು ಇಲ್ಲಿ ಒಮ್ಮೆ ಹೇಳುತ್ತಾ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆಯುತ್ತಿರ್ತಕ್ಕಂಥ ಮೊದಲ ಚಿಂತನ ಮಂಥನ ಆ, ಸಭೆಗೆ ನಮ್ಗೊಂದು ಅತ್ಯಂತ ಸಂತೋಷ ವಿಷಯ ಅಂತ ಹೇಳಬೇಕಾಗ್ತದೆ. ಅದೇ ಥರ ನಮ್ಮ ಮಹಾ ಒಕ್ಕೂಟದ ಸದಸ್ಯರ ಹಕ್ಕುಗಳು ಹಾಗೂ ಹೋರಾಟ ಮಾಡಿ ಅವುಗಳ ಪಾಲನೆ ಆಗುವಲ್ಲಿ ಮತ್ತು ಸದಸ್ಯರ ಬೇಡಿಕೆಗಳಿಗೆ ಈಡೇರಿಕೆಗೆ ಹಲವು ವರ್ಷದಿಂದ ಅಧ್ಯಕ್ಷರಾದ ಸತೀಶ್ ಅವರು ಹೋರಾಟ ಮಾಡುತ್ತಾ ಬಂದಿದ್ರು ಸಹ, ಮೊನ್ನೆ ಈಗ ನಾವು ಮೊದಲ ಬಾರಿ ಗ್ರಾಪಂ ಸದಸ್ಯರಾಗಿ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಏನಿದೆ ಪಂಚಾಯತ್ನಲ್ಲಿ ಅಂತ ಹೇಳ್ತಾ, ಆ ನಾವು ಒಕ್ಕೂಟಕ್ಕೆ ಏನು ಹೋದ್ಮೇಲೆ ಅಲ್ಲಿ ಏನಿದೆ, ಪಂಚಾಯತಿಯಲ್ಲಿ ಏನೇನು ಕೆಲಸಗಳು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಮ್ಮ ಒಕ್ಕೂಟ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸತೀಶರವರ ಮಾರ್ಗದರ್ಶನದಲ್ಲೇ ನಾವು ನಡೆದಿವಿ. ಅನೇಕ ಕೆಲಸಗಳನ್ನ ಮಾಡ್ಕೊತ ಬಂದಿದ್ವಿ. ನಮಗೆಲ್ಲ ಗೊತ್ತಿದ್ದಿಲ್ಲ ಮೊದಲು ಸದಸ್ಯರಾದ್ಮೇಲೆ ಏನ, ನಾವು ಹಂಗೆ ಬರೇ ಇದೆ ಚರಂಡಿ ಇದು ಅಷ್ಟೇ ಅನ್ಕೊಂಡಿದ್ವಿ. ಆದರೆ ಇದರಲ್ಲಿ ಇನ್ನಷ್ಟು ಕೆಲಸಗಳನ್ನ ಮಾಡುತ್ತಾ ನಮ್ಮ ಊರು ನಮ್ಮನ್ನು ಹೇಗೆ ಅಭಿವೃದ್ಧಿ ಮಾಡ್ಬೇಕನ್ನೋದು ನಮ್ಮ ಒಕ್ಕೂಟದಿಂದ ಬಿತ್ತು. ನಮ್ಮ ಒಕ್ಕೂಟಕ್ಕೆ ಅನೇಕ ಹೋರಾಟಗಳನ್ನ ಮಾಡಿ ಇಪ್ಪತ್ತೆಂಟು ಬೇಡಿಕೆಗಳನ್ನ ಸಲ್ಲಿಸಿದ್ವಿ ನಾವು ಮೊದಲನೇ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡುವಾಗ. ಅದರಲ್ಲಿ ಒಂದಿಷ್ಟು ಆ, ಒಂದಿಷ್ಟು ಬೇಡಿಕೆಗಳು ಈಡೇರೋ. ಯಾವ್ಯಾವಪ್ಪ ಅಂತಂದ್ರೆ, ಸದಸ್ಯರ ಗೌರವಧನ ಹೆಚ್ಚಾಗಿದೆ, ಜವಾಬ್ದಾರಿ ನಕ್ಷೆ ರೆಡಿಯಾಗಿದೆ. ಮೊದಲು ಗ್ರಾಮ ಪಂಚಾಯತ್ಗಳಿಗೆ ಲಾಂಛನ ಇರಲಿಲ್ಲ, ಈಗ ನಮಗೆ ಲಾಂಛನ ಕೊಟ್ಟಿದ್ದಾರೆ. ಅದೇ ತರ ಇನ್ನೂ ಹಲವು ಕ- ಇನ್ನೂ ಪ್ರೊಸೆಸ್ನಲ್ಲಿವೆ, ಅವು ಸಹ ಈಡೇರುವ ಲಕ್ಷಣಗಳಿವೆ. ಅದೇ ತರ ನಮ್ಮ ಪಂಚಾಯತ್ನಲ್ಲಿ ನಾವು ಸಹ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೀವಿ. ನಮ್ಮ ಪಂಚಾಯತಿಯಲ್ಲಿ ಮೊದಲು ಗ್ರಂಥಾಲಯ ಇತ್ತು, ಬರೀ ಅಷ್ಟೇ ಇತ್ತು. ಈಗ ಅದನ್ನ ಡಿಜಿಟಲೀಕರಣ ಮಾಡಿದ್ದೀವಿ, ಕಂಪ್ಯೂಟರ್ಸ್ಗಳನ್ನ ತಂದಿದ್ದೀವಿ, ಅನೇಕ ಬುಕ್ಗಳಿದ್ದಾವೆ. ಅದೇ ತರ ಒಳಗಡೆ ಕುಂದರ್ಲಿಕ್ಕೆ ಒಂದಿಷ್ಟು ಚೇರ್ಗಳ, ಫ್ಯಾನ್ಗಳ. ಅದೇ ತರ ನಮ್ಮ ನಾಲ್ಕು ಹಳ್ಳಿ ಅದ, ಒಂದೇ ಅಲ್ಲಿಂದ ಇಲ್ಲಿಗೆ ಬರಕ್ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ಮತ್ತೊಂದು ಬ್ರಾಂಚ್ ಲೈಬ್ರರಿನೂ ಸಹ ನಮ್ಮ ಬೇಡಿಕೆ ಕೊಟ್ಟಿದ್ವಿ ನಾವು ಮೊದಲು. ಅವಾಗ ಈಗ ಮೊನ್ನೆ ಒಂದು ಹದಿನೈದು ದಿವಸದ ಮುಂಚೆ ಅದು ಬ್ರಾಂಚ್ ಲೈಬ್ರರಿ ಓಪನ್ ಆಗಿದೆ. ಅಲ್ಲಿ ಮೂರು ಹಳ್ಳಿಯವರು ಸಹ ಇಲ್ಲಿ ಬರ್ಲಿಕ್ಕೆ ದೂರ ಆದ್ರೂ ಅಲ್ಲೇ ಸಹ ಬಂದು ಅದನ್ನ ಉಪಯೋಗ ಮಾಡ್ಕೋಬೇಕಂತ ಹೇಳಿ ಅಲ್ಲಿ ಸಹ ಬ್ರಾಂಚ್ ಲೈಬ್ರರಿ ತೆರೆದ್ವಿ. ಮತ್ತು ಬರೀ ಈಗೆಲ್ಲ ಏನಾಗ್ತಿತ್ತು, ಬರೀ ನಾವು ಸೋಲಾರ್ ಲೈಟ್ಗಳನ್ನ ಮಾಡಿದ್ವಿ, ಎಲ್ಲ ಹಳ್ಳಿಯಲ್ಲಿ ಮಾಡಿದ್ವಿ. ಈ ಕರೆಂಟ್ ಬಿಲ್ ತುಂಬೋದು ಬರೀ ಇದೇ ಆಗ್ತಿತ್ತು, ಗ್ರಾಮ ಪಂಚಾಯತಿಗೆ ಬಹಳ ಹೊರೆ ಆಗ್ತಿತ್ತು. ನಾವು ಅದರ ಉದ್ದೇಶದಿಂದ ಎಲ್ಲ ಊರಿನಲ್ಲೂ ಸಹ ಕರೆಂಟ್ ಬಿಲ್ ಬರೀ ಸೋಲಾರ್ ಮೇಲೆ ಲೈಟ್ಗಳನ್ನ ನಮ್ಮ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಸೋಲಾರ್ ಲೈಟ್ಗಳನ್ನ ಅಳವಡಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಯಾವುದೇ ಇದ್ರೆ ನಮ್ಮ ಗ್ರಾಮ ಪಂಚಾಯತಿ ಅಂತ ಹೇಳಕ್ ನಮ್ಗೆ ಹೆಮ್ಮೆ ಪಡ್ತದೆ. ಅದೇ ತರ ಮತ್ತು ಇನ್ನಷ್ಟು ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ವಿ. ನಮ್ದು ಒಂದು ಸಭಾಂಗಣ ಮೀಟಿಂಗ್ ಹಾಲ್ ಸತೆ ಮೊದಲು ಹಾಗೆ ಇತ್ತು, ಈಗ ಅದನ್ನು ಸಹ ಅಭಿವೃದ್ಧಿ ಮಾಡಿದ್ದೀವಿ. ಇನ್ನೂ ನಮ್ದು ಅವಧಿ ಬಹಳ ಅಂದ್ರೆ ಮೂರು ತಿಂಗಳಿದೆ. ಮೂರು ತಿಂಗಳಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೋದು ನಾವು ಮಾಡ್ತೀವಿ. ಅದೇ ತರ ಇಲ್ಲಿ ಬಂದಿರತಕ್ಕಂತ ಅನೇಕ ಜನ ಇನ್ನೂ ಮುಂದಿನ ಸರ್ತಿ ಗ್ರಾಮ ಪಂಚಾಯತಿಗೆ ಬರೋರಿದ್ದಾರೆ, ಮತ್ತೆ ಹಿಂದೆ ಮಾಜಿಯವರು ಇದ್ದಾರೆ, ಅವರು ಬರೋರಿದ್ದಾರೆ. ಅವರಿಗೆ ನಮ್ಮ ಕಾಡ್ಶೆಟ್ಟಿ ಸರ್, ಸತೀಶ್ ಅವರು ಎಲ್ಲ ಹೇಳ್ತಾರೆ ಅವ್ರ ಅದ್ರ ಬಗ್ಗೆ, ಗ್ರಾಮ ಪಂಚಾಯತ್ ಅಂದ್ರೆ ಏನು, ಹೆಂಗ್ ಕೆಲಸ ಮಾಡಬೇಕು, ಏನ್ ಅಭಿವೃದ್ಧಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಅದೇ ತರ ನಮ್ಮ ಮೊದಲ ಗ್ರಾಮ ಪಂಚಾಯತಿ ಸದಸ್ಯರಂದ್ರ ಶಿಷ್ಟಾಚಾರ ಇದ್ದಿದ್ದಿಲ್ಲ, ಅಷ್ಟು ಮರ್ಯಾದೆ ಕೊಡ್ತಿದ್ದಿಲ್ಲ. ಈಗ ನಾವು ಒಕ್ಕೂಟದಾಗಿಂದ ಸೇರಿದ ಮೇಲೆ ನಮ್ಗೊಂದು ಅದ್ರದ್ದು ಒಂದು ಜವಾಬ್ದಾರಿನೇ ಬೇರೆ ಬಂದಿದೆ. ನಮ್ಮನ್ನೆಲ್ಲ ಕರೆದು ಮಾತಾಡ್ತಾರೆ. ಇ ಒ ಸಿ ಇ ಒ ತನಕನೂ ನಮ್ಗೊಂದು ಅತ್ಯಂತ ಗೌರವಯುತವಾಗಿ ನಡೆಸ್ಕೊಳ್ಳುವಂಥದ್ದು ಯಾವ್ದಾದ್ರು ಆಗಿತ್ತಂದ್ರೆ ಅದು ನಮ್ಮ ಒಕ್ಕೂಟದಿಂದ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೈತಿ. ಅದೇ ತರ ನಾವು ನಮ್ಮ ಪಂಚಾಯತಿಗೆ ಅನೇಕ ಅವಾರ್ಡ್ಗಳನ್ನ ತಗೊಂಡಿದ್ದೀವಿ. ನಾವು ಬಂದ ಮೇಲೆ ಅಮೃತ್ ಗ್ರಾಮ ಪಂಚಾಯತಿಗೆ ಆಯ್ಕೆ ಆದ್ವಿ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಪಂಚಾಯತಿನ ಅಮೃತ್ಗೆ ಆಯ್ಕೆ ಆಯ್ತು. ಅದರಲ್ಲಿ ನಾವು ಇಪ್ಪತ್ತೈದು ಲಕ್ಷ ರೂಪಾಯಿ ಬಹುಮಾನವನ್ನು ತಗೊಂಡ್ವಿ. ಇಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ನಾವು ಐದು ಲಕ್ಷ ರೂಪಾಯಿ ಪಂಚಾಯತಿ ಗ್ರಂಥಾಲಯ ಅಭಿವೃದ್ಧಿ ಮಾಡಿದ್ರೆ ಉಳಿದ ಎಲ್ಲ ದುಡ್ಡನ್ನ ಸೋಲಾರ್ಗೆ ಅಳವಡಿಸ್ಕೊಂಡಿವಿ. ಇಷ್ಟು ಸೋಲಾರ್ ಬೇರೆ ಪಂಚಾಯತಿಯಲ್ಲಿ ನಾವು ನೋಡೇ ಇಲ್ಲ ನಮ್ಮ ಜಿಲ್ಲಾದಲ್ಲಿ. ನಾವು ಹೇಳೋದು ಮತ್ತೆ ಬೇರೆ ಜಿಲ್ಲಾದಲ್ಲಿ ಇರ್ಬೋದು, ಬಟ್ ನಮ್ಮ ಪಂಚ ಜಿಲ್ಲಾದಲ್ಲಿ ಹೈಯೆಸ್ಟ್ ಸೋಲಾರ್ ಲೈಟ್ಗಳನ್ನ ಅಳವಡಿಸಿರೋದು ನಮ್ಮ ಪಂಚಾಯತಿ ಅಂತ ಹೇಳಕ್ಕೆ ಒಂದು ಹೆಮ್ಮೆ ಪಡ್ತದೆ. ಅದೇ ತರ ನಾವು ಮೊನ್ನೆ ಹೋದ ವರ್ಷ ಗಾಂಧಿ ಗ್ರಾಮ ಪುರಸ್ಕಾರವನ್ನು ತಗೊಂಡಿದ್ವಿ ಸರ್. ಖರೆ ಸರ್ಕಾರ ನಮಗೆ ಆ ಪ್ರಶಸ್ತಿಯನ್ನ ಕೊಟ್ಟಿಲ್ಲ, ಆ ಮೊತ್ತವನ್ನ ಕೊಟ್ಟಿದೆ, ಅದು ಬಳಸಲಿಕ್ಕೆ ಇನ್ನೂ ಅದಕ್ಕೆ ಗೈಡ್ಲೈನ್ಸ್ ಅನ್ನು ಕೊಟ್ಟಿಲ್ಲ. ಅದೇ ತರ ನಮ್ಮ ಅಧ್ಯಕ್ಷರು ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನದಾಗಿ ಹೇಳಬೇಕು. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಇದನ್ನ ನಮ್ಮ ಎಲ್ಲ ನಮ್ಮ ಒಕ್ಕೂಟದ ಪದಾಧಿಕಾರಿಗಳು ಅದ್ರ ಬಗ್ಗೆ ಸವಿಸ್ತರವಾಗಿ ಹೇಳ್ತಾರೆ. ಇಷ್ಟು ಹೇಳಿ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನು.